ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಧನುರ್ಮಾಸದ ಒಂದು ಪೂಜಾ ವಿಧಾನ, ಮಹತ್ವ ಮತ್ತು ಅದರದ್ದು ಒಂದು ಪ್ರಯೋಜನ ಮತ್ತು ಏನು naivedya ಇರ್ತೈತಿ ಧನುರ್ಮಾಸದೊಳಗೆ ಅನ್ನೋದನ್ನು ಈ ವಿಡಿಯೋದೊಳಗೆ ನೋಡೋಣ. ಈ ಒಂದು ಧನುರ್ಮಾಸ ಇದು 16ನೇ ತಾರೀಕು ಪ್ರಾರಂಭ, ಆಲ್ರೆಡಿ ಇವತ್ತು ಪ್ರಾರಂಭ ಆಗಿದೆ. ಈ ಒಂದು ಧನುರ್ಮಾಸದಲ್ಲಿ ಪೂಜೆಯನ್ನು ಯಾವ ಥರ ಮಾಡಬೇಕು ಅನ್ನೋದನ್ನು ನೋಡೋಣ ಈ ವಿಡಿಯೋದೊಳಗೆ. ಈ ಒಂದು ಧನುರ್ಮಾಸ ಡಿಸೆಂಬರ್ 16 ಪ್ರಾರಂಭ ನೋಡ್ರಿ. ಈ ಒಂದು ಮಾಸದೊಳಗೆ ಏನಂತಂದ್ರೆ ದೇವಾನ್ ದೇವತೆಗಳ ಬ್ರಹ್ಮ ಅಥವಾ ಬ್ರಾಹ್ಮಿ ಮುಹೂರ್ತದೊಳಗನ ಹೇಳ್ತಾರ ಅನ್ನೋದು ಒಂದು ನಂಬಿಕೆ ಐತಿ. ಈ ಒಂದು ಅವಧಿಯಲ್ಲಿ ನಾವು ಏನು ಮಾಡ್ಬೇಕಂದ್ರೆ ವಿಷ್ಣುವಿಗೆ ಒಂದು ವಿಶೇಷವಾದ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಮತ್ತು ಭಗವಾನ್ ವಿಷ್ಣುವನ್ನು ಈ ಒಂದು ಮಾಸದೊಳಗೆ ಪೂಜೆಯನ್ನು ಮಾಡೋದ್ರಿಂದ 1000 ವರ್ಷಗಳವರೆಗೆ ನಾವು ವಿಷ್ಣು ದೇವರನ್ನು ಪೂಜಿಸಿದ ಒಂದು ಫಲವನ್ನು ಪಡ್ಕೋಬೋದು ಅಂತ ಹೇಳ್ತಾರೆ ನೋಡ್ರಿ. ಮತ್ತು ಧನುರ್ಮಾಸ ಏನಂತಂದ್ರೆ ನಾವು ಹೆಚ್ಚಾಗಿ ಧಾರ್ಮಿಕ ಒಂದು ಚಟುವಟಿಕೆಗಳಿಗೆ ಅಂದ್ರೆ ಪೂಜೆ ಪುನಸ್ಕಾರ ಒಂದು ಮಾಡುವಂಥ ವಿಶೇಷ ತಿಂಗಳಂತಲೇ ಹೇಳ್ಬೋದು. ಯಾಕಂದ್ರೆ ನೀವು ನೋಡಿರ್ಬೋದು, ಯಾರು ಕೂಡ ಈ ಒಂದು ಮಾಸದೊಳಗೆ ಏನು ಫಂಕ್ಷನ್ ಅತಿ ಏನು ಮಾಡೋಂಗಿಲ್ಲ. ಹೀಗಾಗಿ ಈ ಒಂದು ಮಾಸದೊಳಗೆ ವಿಶೇಷವಾಗಿ ಏನಂದ್ರೆ ನಾವು ಪೂಜೆ ಪುನಸ್ಕಾರಗಳನ್ನು ಹೆಚ್ಚಾಗಿ ಮಾಡುವಂಥದ್ದು. ಈ ಒಂದು ಭಗವದ್ಗೀತೆಯೊಳಗೆ ಶ್ರೀಕೃಷ್ಣ ಹೇಳ್ತಾನೆ ನೋಡ್ರಿ, ಈ ಧನುರ್ಮಾಸದ ಕುರಿತು ಏನು ಹೇಳಿರ್ತಾನಂದ್ರೆ, ಈ ವರ್ಷ ಅಂದರೆ ವರ್ಷದ ಈ ತಿಂಗಳಲ್ಲಿ margashira ಮಾಸದೊಳಗೆ ಮತ್ತು ಧನುರ್ಮಾಸದೊಳಗೆ ಹೆಚ್ಚಾಗಿ ನಾನು ಪ್ರಕಟಗೊಳ್ತೀನಿ ಅಂತಂದು ಹೇಳ್ತಾನೆ. ಹಾಗಾಗಿ ಋಷಿಮುನಿಗಳು ಈ ಒಂದು ಮಾಸವನ್ನು ಸಂಪೂರ್ಣವಾಗಿ ಏನು ಮಾಡ್ತಾರಂದ್ರೆ ಭಕ್ತಿಯ ಒಂದು ಅಂದರೆ ಈ ಪೂಜೆ ಪುನಸ್ಕಾರಗಳಿಗೇನ ಕೇಂದ್ರೀಕರಿಸಿ ಮೀಸಲಿಟ್ಟಿರ್ತಾರೆ. ಸಂಪ್ರದಾಯದ ಪ್ರಕಾರ ಏನು ಧನುರ್ಮಾಸದೊಳಗೆ ದೇವರು ಬೆಳಗ್ಗೆನೆ ಎದ್ದೇಳ್ತಾರೆ ಅನ್ನೋ ಒಂದು ನಂಬಿಕೆ. ಅದು ಬ್ರಹ್ಮ ಮುಹೂರ್ತದ ಮಂಗಳಕರ ಅವಧಿಯಲ್ಲಿ ಹೇಳ್ತಾರ ಅಂತಂದು ಹಿಂದಿಂದನೂ ಕೂಡ ಐತೆ ನೋಡ್ರಿ. ಮಹಾವಿಷ್ಣುವಿಗೆ ಈ ಒಂದು ವಿಶೇಷ ಪ್ರಾರ್ಥನೆಗಳನ್ನು ಸಲ್ಲಿಸ್ತಾರೆ ದೇವರುಗಳು ಅನ್ನೋದೊಂದು ನಂಬಿಕೆ. ಹಂಗೆ ಈ ಒಂದು ಪುಣ್ಯಕಾಲದೊಳಗೆ ಭಗವಾನ್ ವಿಷ್ಣುವನ್ನು ನಾವು ಪೂಜೆಯನ್ನು ಮಾಡೋದ್ರಿಂದ 1000 ವರ್ಷಗಳ ಕಾಲ ನಾವು ವಿಷ್ಣುವನ್ನು ಭಕ್ತಿಯಿಂದ ಪೂಜಿಸಿದಂತೆ ಅಂತಂದು ಹೇಳ್ತಾರೆ ನೋಡ್ರಿ. ಅಷ್ಟ ಧನುರ್ಮಾಸದ ಒಂದು ಮಹತ್ವ ಕೂಡ ಐತಿ. ಈ ಒಂದು ಧನುರ್ಮಾಸ ಏನಂದ್ರೆ ಹೆಚ್ಚಾಗಿ ನಾವು ಧಾರ್ಮಿಕ ಕೈಂಕರ್ಯಗಳನ್ನು ಮಾಡೋದ್ರಿಂದ, ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರಿಂದ ಪುಣ್ಯ ಮತ್ತು ಅದ್ರ ಜೊತೆಗೆ ಮತ್ತು ಪೂಜೆ ಮಾಡೋದ್ರಿಂದ ದೇವರಿಗೂ ಸಹ ನಾವು ಮನಸ್ಸನ್ನು ಪೂಜೆ ಮಾಡೋಕೆ ಕೇಂದ್ರೀಕರಿಸೋದ್ರಿಂದ ಭಗವಂತನಿಗೆ ಹತ್ತಿರ ಆಗಲು ಕೂಡ ಇದು ಒಂದು ಸಹಾಯಕ ಅಂತಲೇ ಹೇಳ್ಬೋದು.
ಈ dhanurmasa ಅನ್ನೋದು ನೋಡ್ರಿ, ಇದು ಎರಡು ಪದಗಳ ಒಂದು ಸಂಯೋಜನೆ ಅಂತ ಹೇಳ್ಬೋದು. ಧನು ಇದು ಸೂರ್ಯನ ರಾಶಿ. ಈ ಧನು ಮತ್ತು ಮಾಸ ಅಂತಂದು ತಿಂಗಳ, ಸೂರ್ಯನ ರಾಶಿ ಧನು ಮತ್ತು ಮಾಸ ಅಂತಂದ್ರೆ ತಿಂಗಳು. ಸೂರ್ಯನು ಈ ಒಂದು ಧನು ರಾಶಿಯನ್ನು ಪ್ರವೇಶವನ್ನು ಮಾಡುವಂಥದ್ದು. ಈತನೊಂದಿಗಿರುವಂಥ ಮಾಸವನ್ನು ನಾವು dhanurmasa ಅಂತಲೇ ಪರಿಗಣನೆಯನ್ನು ಮಾಡ್ತೀವಿ. ಮತ್ತು ಈ ಜ್ಯೋತಿಷ್ಶಾಸ್ತ್ರ ಪ್ರಕಾರ ಏನಂದ್ರೆ ಸೂರ್ಯನ ಪ್ರತಿ ಒಂದು ತಿಂಗಳಿಗೂ ಒಂದೊಂದು ರಾಶಿಯಲ್ಲಿ ಸಂಚಾರವನ್ನು ಇರ್ತಾನೆ. ಈ ತಿಂಗಳು ಏನಂದ್ರೆ ಸಂಕ್ರಾಂತಿ ಮತ್ತು ಮಕರ ಸಂಕ್ರಾಂತಿ ಒಂದು ಅವಧಿಯೊಳಗೆ ಇದು ಭೋಗಿ ದಿನ ಅಂತ ಕರಿತೀವಿ ನೋಡ್ರಿ, ಆ ದಿನ ಕೊನೆಗೊಳ್ತೈತಿ. ಇದು 30 ದಿನಗಳ ಕಾಲ ಇರುತ್ತೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಇದು ಪವಿತ್ರವಾದ ಮಾಸ. ಈ ಮಾಸ ಪೂಜೆ ಮಾಡೋದಕ್ಕೆ ಮತ್ತು ನಮ್ಗೆ ಭಗವಾನ್ ವಿಷ್ಣುವಿನ ಆಶೀರ್ವಾದವನ್ನು ಪಡೆಯಲು ಮತ್ತು ವಿಶೇಷ ಆಚರಣೆ ಪೂಜೆಗಳನ್ನು ನಾವು ಏನು ಮಾಡ್ತೀವಿ, ಪೂರ್ವಭಾವಿಯಾಗಿ ಈ ಮಾಸದೊಳಗನ ಮಾಡ್ತೀವಿ. ಇದು ಪೂಜೆಗೆ ಅಂತಲೇ ಇರುವಂಥದ್ದು. ಮತ್ತು ಈ ಟೈಮಲ್ಲಿ ಅರಳಿ ಮರವನ್ನು ಕೂಡ ಪೂಜೆ ಮಾಡೋದು ಅತ್ಯಂತ ಶ್ರೇಷ್ಠ. ಅಲ್ಲಿ ದೇವರುಗಳ ವಾಸ ಇರೋದ್ರಿಂದ ಬ್ರಾಹ್ಮಿ ಮುಹೂರ್ತದೊಳಗೆ ಪೂಜಾ ಒಂದು ಕೈಂಕರ್ಯ ಯಾವ ಥರ ಇರ್ಬೇಕಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿನೇ ಎದ್ದು ಪೂಜೆಯನ್ನು ಮಾಡಿದರೆ ಸೂರ್ಯೋದಯಕ್ಕೆ ಮುಂಚಿತವಾಗಿ ಸಲ್ಲಿಸುವಂಥ ಪೂಜೆ ಹೆಚ್ಚಿನ ಒಂದು ಪುಣ್ಯವನ್ನು ನಮಗೆ ಕೊಡ್ತೈತಿ ಅಂತಂದು ಹೇಳ್ತಾರೆ. ನಾವು ಹೆಚ್ಚಾಗಿ ಯಾವುದೋ ಒಂದು ಪೂಜೆ ನೋಡಿರಿ ಬೇಗನೆ ಮಾಡ್ತೀವಲ್ಲ, ಅದೇ ಥರನ ಇದು ಒಂದು ತಿಂಗಳು ಪೂರ್ತಿ ಆ ಥರ ಮಾಡೋದ್ರಿಂದ ನಮಗೆ ಹೆಚ್ಚಿನ ಒಂದು ಪುಣ್ಯ ನೀಡುತ್ತೆ. ಇದು ನಮ್ಮ ಒಂದು ಹಿಂದಿಂದ ಬಂದಿರುವಂಥ ನಂಬಿಕೆ, ಸಂಪ್ರದಾಯ. ಈ ಒಂದು ಸಮಯವನ್ನು ಬ್ರಹ್ಮ ಮುಹೂರ್ತ ಅಂತಂದು ಕರೀತಾರೆ. ಬೆಳಗ್ಗೆ ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆನ ಮಾಡುವಂಥದ್ದು 4:30ಯಿಂದ ಮಾಡ್ಬೋದು. ಈ ಒಂದು ಸಮಯ ನೋಡಿರಿ, ಭಕ್ತನಿಗೆ ತನ್ನ ಭಕ್ತಿಯನ್ನು ದೇವ್ರ ಮೇಲೆ ಕೇಂದ್ರೀಕರಿಸೋಕೆ ಮತ್ತು ಭಗವಂತನಿಗೆ ಹತ್ತಿರ ಆಗಕ್ಕೆ ಸಹಾಯವನ್ನು ಮಾಡ್ತೈತಿ. ಯಾಕಂದ್ರೆ ದೇವರಿಗೆ ವರ್ಷದ 6 ತಿಂಗಳು ಹಗಲು ಮತ್ತು ಉತ್ತರಾಯಣ ಅಂತ ಕರಿತೀವಿ ಅದನ್ನು. ಇನ್ನೊಂದು 6 ತಿಂಗಳು ದಕ್ಷಿಣಾಯನ ಅಂದ್ರೆ ಅದು ರಾತ್ರಿ ದೇವರಿಗೆ ಆಗಿರ್ತದೆ. ಹಾಗೆ ಪರಿಗಣನೆ ಮಾಡ್ತೀವಿ. dhanurmasa ಏನಪ್ಪ ಅಂದ್ರೆ ದೇವರಿಗೆ ಈ ಒಂದು ರಾತ್ರಿ ಇರುವಂಥದ್ದು ಕೊನೆಗೊಳ್ಳುವಂಥ ಕೊನೆಯ ತಿಂಗಳು ಅಂತಂದು ಹೇಳ್ತಾರೆ. ಹೀಗಾಗಿ ದೇವರಿಗೆ ಬ್ರಹ್ಮ ಮುಹೂರ್ತದ ಒಂದು ಸಮಯ ಅಂತಲೂ ಹೇಳ್ತಾರೆ. ಆದ್ದರಿಂದ ಈ ಸಮಯದೊಳಗೆ ದೇವರನ್ನು ಪೂಜೆ ಮಾಡೋದು ಮಂಗಳಕರ ಅಂತಂದು ಪರಿಗಣಿಸ್ತಾರೆ. ಈ ಒಂದು ಮಾಸದಲ್ಲಿ ಭಕ್ತರು ಬ್ರಹ್ಮ ಮುಹೂರ್ತದ ಸಮಯವನ್ನು ಹೆಚ್ಚಾಗಿ ಪೂಜೆ ಮಾಡುವಂಥ ಸಮಯ ಬ್ರಹ್ಮ ಮುಹೂರ್ತ ಸಮಯ. ಅದು ಮಾಡಿದ್ರೆ ಪವಿತ್ರ ಮತ್ತು ಮಂಗಳಕರ ಕೂಡ ಅಂತಲೂ ಹೇಳ್ಬೋದು. ಈ ಮಾಸ ಕಾರ್ಮಾಸ ಅಂತ ಕೂಡ ಕರೀತಾರೆ.
ಈ ಒಂದು dhanurmasa ದ ಪೂಜಾ ವಿಧಾನ ಅದು ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲು ಎದ್ದು ಮಾಡಿ ಆ ಟೈಮ್ ಒಳಗೆ ಮಾಡೋದ್ರಿಂದ ಇದನ್ನು ಬ್ರಹ್ಮ ಮುಹೂರ್ತದ ಪೂಜೆ ಅಂತಲೂ ಕರಿತೀವಿ. ಮತ್ತು ಭಗವಾನ್ ವಿಷ್ಣುವಿನ ಶ್ಲೋಕವನ್ನು ಹೆಚ್ಚಾಗಿ ಪಠಣೆ ಮಾಡೋದು, ಬಡವರಿಗೆ ಆದಷ್ಟು ಕೈಲಾದಷ್ಟು ದಾನವನ್ನು ಮಾಡೋದು ಇದು ಶ್ರೇಷ್ಠ. ಮತ್ತು ಈ ದಿನದಲ್ಲಿ ವಿಷ್ಣುವಿನ ಆರಾಧನೆ ಮಾಡಿದರೆ 1000 ವರ್ಷಗಳ ಒಂದು ಪೂಜೆಗೆ ಸಮ ಅಂತಂದು ಪರಿಗಣನೆ ಮಾಡ್ತಾರೆ ನೋಡಿರಿ. ದೇವಸ್ಥಾನದೊಳಗೂ ಕೂಡ ಆರತಿಯನ್ನು ಮಾಡ್ತಾರೆ ಬೇಗನೆ, ಅಲ್ಲಿ ಕೂಡ ಬ್ರಹ್ಮ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ತಾರೆ. ಈ ಮಾಸದೊಳಗೆ ವಿಷ್ಣುವಿನ ಒಂದು ಆರಾಧನೆ ಪೂಜೆಯನ್ನು ಮಾಡುವಂಥದ್ದು. ದೇವಾಲಯಗಳಲ್ಲಿ ಕೂಡ ಅಷ್ಟೆ ಬ್ರಹ್ಮ ಮುಹೂರ್ತದೊಳಗೆ ಅಂದ್ರೆ ಸೂರ್ಯೋದಯಕ್ಕಿಂತ ಅರ್ಧ ಗಂಟೆ ಮುಂಚೆನ ಪೂಜೆಯನ್ನು ಮಾಡ್ತಾರೆ. ಸೂರ್ಯೋದಯಕ್ಕಿಂತ ಮುಂಚಿತವಾಗಿಯೇ ದೇವಸ್ಥಾನದೊಳಗೆ ಪೂಜೆಯನ್ನು ಮಾಡಿ ಮುಗಿಸ್ತಾರೆ. ಒಂದು ಅರ್ಧ ಗಂಟೆ ಮುಂಚೆ ಆದರೂ ಮಾಡೇ ಮಾಡ್ತಾರೆ. ಮತ್ತು ಈ ಒಂದು ಟೈಮಲ್ಲಿ dhanurmasa ದಲ್ಲಿ ಅರಳಿ ಮರವನ್ನು ಪೂಜೆ ಮಾಡೋದ್ರಿಂದ ಯಾರಿಗೆ ಮದುವೆ ಆಗಿರಲ್ಲ ನೋಡಿರಿ, ಒಂದು ಒಳ್ಳೆಯ ಉತ್ತಮ ಪತಿ ಅವರಿಗೆ ದೊರಕ್ತಾನೆ ಈ ಒಂದು ಪೂಜೆಯನ್ನು ಮಾಡೋದ್ರಿಂದ. ಅದು ಎಕ್ಸಾಂಪಲ್ ಏನಂತಂದ್ರೆ dhanurmasa ದ ವ್ರತವನ್ನು ಆಚರಿಸೋದ್ರಿಂದ ಗೋದಾದೇವಿ ಏನು ಮಾಡ್ತಾ ಅಂದ್ರೆ ಶ್ರೀ ವಿಷ್ಣುವನ್ನು ತನ್ನ ಪತಿಯಾಗಿ ಪಡೆಯಲು ಈ ಮಾಸದೊಳಗೆ ವ್ರತವನ್ನು ಆಚರಿಸ್ತಾಳಂತ. ಹಾಗಾಗಿ ಈ ಮಾಸದೊಳಗೆ ಯಾರು ಮಹಿಳೆಯರು ಆ ಥರ ಒಂದು ವ್ರತವನ್ನು ಆಚರಿಸ್ತಾರೆ ಅವರಿಗೆ ಉತ್ತಮ ಪತಿ ಸಿಗ್ತಾನೆ ಅಂತಂದು ಒಂದು ನಂಬಿಕೆ ಐತೆ ನೋಡ್ರಿ. ಗೋದಾದೇವಿ ಇದನ್ನು ಆಚರಿಸಿರ್ತಾಳಂತ. ಮತ್ತು ನೋಡ್ರಿ, ಈ ಒಂದು ಮಾಸದೊಳಗೆ ನೈವೇದ್ಯ ಏನಪ್ಪ ಅಂತಂದ್ರೆ ಈಗ ಪೊಂಗಲ್ ಅಂತ ಕರೀತಾರೆ. ಬಟ್ ಇದು ಏನಂದ್ರೆ ಹೆಸರುಬೇಳೆ ಅಕ್ಕಿ ಹಾಕಿ ಮಾಡಿರುವಂಥದ್ದು ಮುಗ್ಧಾನ್ನ ಅಂತ ಕರೀತಾರೆ. ಈ ಮುಗ್ಧಾನ್ನವನ್ನು ಭಗವಂತನಿಗೆ ನೈವೇದ್ಯ ಹೆಸರುಬೇಳೆಯಿಂದ ಹಾಕಿದ ಒಂದು ಮುಗ್ಧಾನ್ನವನ್ನು ನೈವೇದ್ಯ ಮಾಡೋದ್ರಿಂದ ಭಾಳ ಶ್ರೇಷ್ಠ ಅಂತಂದು ಹೇಳ್ತಾರೆ ನೋಡ್ರಿ. ಈ ನೈವೇದ್ಯ ಮುಗ್ಧಾನ ಇರ್ತೈತಿ, ಪ್ರತಿ ದಿವಸ ಕೂಡ ಮಾಡ್ತಾರೆ. ಆಗಿಲ್ಲ ಅಂದರೆ ಸ್ವಲ್ಪ ದಿನದ ಮಟ್ಟಿಗೆ ನೋಡ್ರಿ. ಈ dhanurmasa ದ ಪುಣ್ಯಕಾಲದೊಳಗೆ ಭಗವಂತನಿಗೆ ಮುಗ್ಧಾನ್ನವನ್ನು ನೈವೇದ್ಯವನ್ನು ಮಾಡಬೇಕು. ನಮಗೆ ಎಷ್ಟು ದಿನ ಸಾಧ್ಯತೆ ಐತೋ ಅಷ್ಟು ದಿನ ಆದರೂ ಮಾಡಿದರೆ ಒಳ್ಳೆಯದು ನಮಗೆ. ಮತ್ತು ಈ ಒಂದು ಮಾಸದಲ್ಲಿ ಯಾವ ಥರ ರಂಗೋಲಿ ಅದನ್ನೆಲ್ಲ ಹಾಕಬೇಕು ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ ನೋಡ್ರಿ, ತೋರಿಸ್ತೀನಿ. ಪ್ರತಿನಿತ್ಯ ಕೂಡ ಹಾಕುವಂಥದ್ದು. ಮತ್ತು dhanurmasa ದಲ್ಲಿ ಯಾವ ಮಂತ್ರವನ್ನು ಹೇಳಬೇಕು ಮತ್ತು ಯಾವ ರಂಗೋಲಿ ಅನ್ನೋದನ್ನು ನಾನು ಮತ್ತು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿರಿ ಫ್ರೆಂಡ್ಸ. ಮತ್ತು ವಿಷ್ಣುವಿನ ಒಂದು ಆರಾಧನೆ ಬಗ್ಗೆ ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.